ಇಪ್ಪತ್ಮೂರು ವರ್ಷದ ಕಿಲಾಡಿ ಲೇಡಿ ಅನುರಾಧ ಕೇವಲ ಏಳು ತಿಂಗಳಲ್ಲಿ ಇಪ್ಪತ್ತೈದು ಜನ ಯುವಕರನ್ನು ಮದುವೆ ಆಗ್ತಾಳೆ. ಈಕೆ ಮದುವೆ ಆದವರೆಲ್ಲ ಫ್ರೆಶ್ ಇಲ್ವಾ ಅಂತ ಗೊತ್ತಿಲ್ಲಾಗ್ಲಿ ವಯಸ್ಸಾಗಿ ಹುಡುಗಿ ಸಿಗದೆ ಇರೋ ಹುಡುಗರೇ ಈಕೆ ಮೇನ್ ಟಾರ್ಗೆಟ್. ಈಕೆ ಮೊದಲಿಗೆ ಒಳ್ಳೆ ಫ್ಯಾಮಿಲಿ ಹುಡುಗಿ ತರ ನಾಟಕ ಮಾಡ್ತಾಳೆ. ಮದುವೆಯ ಹುಡುಗನ ಹತ್ರ, ಹುಡುಗನ ಅಪ್ಪ ಅಮ್ಮನ ಹತ್ರ ಒಳ್ಳೆ ಪತಿವ್ರತ ತರ ನಟನೆ ಮಾಡ್ತಾಳೆ. ಆದ್ರೆ ಮದುವೆ ಆದ ಕೆಲವೇ ದಿನಗಳಿಗೆ ತನ್ನ ವಿಶ್ವರೂಪವನ್ನ ತೋರಿಸ್ತಾಳೆ. ಮೊದಲೇ ಲೇಟ್ ಆದ್ರೂ ಪರವಾಗಿಲ್ಲ, ಮದುವೆ ಆಯ್ತಲ್ಲ ಅಂತ ಸಂತೋಷದಲ್ಲಿರುವಂತಹ ಹುಡುಗರನ್ನ ಹಾಗೆ ಅವರ ಕುಟುಂಬದವರನ್ನ ಈಕೆ ಸರ್ವನಾಶ ಮಾಡ್ತಾಳೆ. ಈ ಅನುರಾಧ ಹುಟ್ಟಿದ್ದು ಬೆಳೆದಿದ್ದು ಯು ಪಿಯಲ್ಲಿನ ಮಹಾರಾಜ್ ಗಂಜ್ನಲ್ಲಿ. ಈಕೆ ಒಂದು ವರ್ಷದ ಕೆಳಗಡೆ ಗಂಡನ ಹತ್ರ ಸಂಸಾರ ಮಾಡೋಕ್ಕಾಗಲ್ಲ ಅಂತ ಹೇಳಿ ಮನೆಯಿಂದ ಓಡಿ ಬಂದಿರ್ತಾಳೆ. ಹೀಗೆ ಅನುರಾಧ ಊರೂರು ಸುತ್ತುತ್ತಾ ಕೊನೆಗೆ ತನ್ನ ಲವರ್ ಊರಾದ ಗೋಪಾಲ್ಗೆ ಬರ್ತಾಳೆ. ಹೀಗೆ ಗಂಡನ ಬಿಟ್ಟು ಬಂದ ಅನುರಾಧಗೆ ತನ್ನ ಲವರ್ ಒಂದು ಐಡಿಯಾ ನೀಡ್ತಾನೆ. ಅದೇನಂದ್ರೆ, ನೀನು ಕೇವಲ ಮದ್ವೆ ಹುಡುಗಿ ತರ ನಟಿಸಿದ್ರೆ ನಾವು ಲಕ್ಷಗಟ್ಟಲೆ ಸಂಪಾದನೆ ಮಾಡಬಹುದು ಅಂತ ಹೇಳ್ತಾನೆ. ಹಾಗೆ ನೀನು ಮದ್ವೆ ಹುಡುಗಿ ತರ ನಟಿಸಿದ್ರೆ ನಿನಗೆ ಮದುವೆ ಮನೆಯಲ್ಲಿ ವಿ ಐ ಪಿ ಟ್ರೀಟ್ಮೆಂಟ್ ಇರುತ್ತೆ, ಹಾಗೆ ಹೊಸ ಹೊಸ ಹುಡುಗರ ಜೊತೆ ಎಂಜಾಯ್ ಕೂಡ ಮಾಡಬಹುದು ಅಂತ ಹೇಳ್ತಾನೆ. ಆದ್ರೆ ಕೊನೆಗೆ ಮಾತ್ರ ನೀನು ಮೂರು ದಿನಗಳವರೆಗೆ ಮದುವೆ ಹುಡುಗಿ ತರ ನಟಿಸಿ ನಾಲ್ಕನೇ ದಿನ ಮಾತ್ರ ಅಲ್ಲಿರುವ ಬಂಗಾರ ದುಡ್ಡನ್ನ ತಗೊಂಡು ಅಲ್ಲಿಂದ ಎಸ್ಕೇಪ್ ಆಗ್ಬೇಕು ಅಂತ ಹೇಳ್ತಾನೆ. ಇದಕ್ಕೆ ಅನುರಾಧ ಕೂಡ ಓಕೆ ಹೇಳ್ತಾಳೆ. ಇನ್ನ ಅವ್ರ ಕೆಲ್ಸನ ಶುರು ಮಾಡೋಕೆ ಈ ಗ್ಯಾಂಗ್ನವರೆಲ್ಲ ಸೇರ್ಕೊಂಡು ಗೋಪಾಲ್ನಿಂದ ರಾಜಸ್ಥಾನದ ಮಾದಾಪುರ್ ಅನ್ನೋ ಊರಿಗೆ ಬರ್ತಾರೆ. ಅಲ್ಲಿ ವಯಸ್ಸಾಗಿ ಮದುವೆ ಆಗದೆ ಇರೋ ವ್ಯಕ್ತಿ ಯಾರಾದ್ರೂ ಸಿಗ್ತಾರಾ ಅಂತ ಹುಡ್ಕೋಕೆ ಸ್ಟಾರ್ಟ್ ಮಾಡ್ತಾರೆ. ಇವರ ಗ್ಯಾಂಗ್ ನಲ್ಲಿ ಪಪ್ಪು ಅನ್ನೋ ವ್ಯಕ್ತಿ ಇರ್ತಾನೆ. ಇವನು ನೋಡೋಕೆ ಒಳ್ಳೆ ಬಟ್ಟೆ ಹಾಕೊಂಡು ಒಳ್ಳೆ ದೊಡ್ಡ ಮನ್ಸನ್ ತರ ಕಾಣ್ತಿರ್ತಾನೆ. ಈತ ಮೇನಾಗಿ ವ್ಯಾಪಾರ ಮಾಡ್ಕೊಂಡು ಜೀವನ ಸಾಗಿಸ್ತಿದ್ದಂತಹ ಯುವಕರನ್ನ ಪರಿಚಯ ಮಾಡ್ಕೋತಾನೆ. ಅದೇ ಊರಲ್ಲಿ ವಿಷ್ಣು ಶರ್ಮಾ ಅನ್ನೋ ಯುವಕ ರಾತ್ರಿ ಹನ್ನೊಂದು ಗಂಟೆವರೆಗೆ ಫಾಸ್ಟ್ ಫುಡ್ ಬಿಸ್ನೆಸ್ ನ ನಡೆಸ್ತಿರ್ತಾನೆ. ಈತ ನೋಡೋಕೆ ಸ್ವಲ್ಪ ವಯಸ್ಸಾಗಿರೋದ್ರಿಂದ, ಹಾಗೆ ದೊಡ್ಡದಾಗಿ ಆಸ್ತಿ ಪಾಸ್ತಿಗಳು ಇಲ್ಲದಿರೋದ್ರಿಂದ, ಹಾಗೆ ತನ್ನ ಕುಟುಂಬದಿಂದ ದೂರ ಇರೋದ್ರಿಂದ ಈತನಿಗೆ ಇನ್ನೂ ಮದುವೆ ಆಗಿರ್ಲಿಲ್ಲ. ಈತ ನೋಡೋಕೆ ತಲೆ ಕೂದಲೆಲ್ಲ ಬೆಳ್ಳಗಾಗಿ ಮೂವತ್ತೈದು ವರ್ಷ ಇದ್ರೂ ಕೂಡ ನಲವತ್ತೈದು ವರ್ಷ ಇರೋರ್ ತರ ಕಾಣ್ತಿದ್ದ. ಆದ್ರೂ ಕೂಡ ಈ ವಿಷ್ಣುವಿಗೆ ಮದುವೆ ಆಗ್ಬೇಕು ಅನ್ನೋ ಬಯಕೆ ಮಾತ್ರ ವಿಪರೀತವಾಗಿತ್ತು. ಅದೇ ಸಮಯದಲ್ಲಿ ಈ ಪಪ್ಪು ಮೀನಾಗೆ ವಿಷ್ಣುವಿನ ಗಾಡಿ ಕಾಣಿಸುತ್ತೆ. ಕಂಟಿನ್ಯೂಸ್ ಆಗಿ ಆತನ ಗಾಡಿಯಲ್ಲಿ ಮೂರು ದಿನ ಪಾನಿಪುರಿ ತಿಂತ ಆತನ ಹತ್ರ ಪರಿಚಯ ಬೆಳೆಸ್ಕೊಳ್ತಾನೆ. ಹೀಗೆ ಮಾತಾಡ್ತಾ ಮಾತಾಡ್ತಾ ವಿಷ್ಣುವನ್ನು ಪಪ್ಪು ಮದುವೆ ಬಗ್ಗೆ ಕೇಳ್ತಾನೆ. ವಿಷ್ಣು ಮಾತ್ರ ನನಗೆ ವಯಸ್ಸಾಗ್ತಿದೆ, ಇನ್ನೂ ಮದುವೆ ಆಗ್ತಿಲ್ಲ, ಹುಡುಗಿ ಸಿಗ್ತಾ ಇಲ್ಲ ಅಂತ ಹೇಳ್ತಾನೆ. ಇದರಿಂದ ಪಪ್ಪು ಮಾತ್ರ ನನಗೆ ಒಳ್ಳೆ ಬಕ್ರ ಸಿಗ್ದ ಅನ್ಕೊಂಡು, ನನಗೆ ಗೊತ್ತಿರೋ ಒಬ್ಬ ಹುಡುಗಿ ಇದ್ದಾಳೆ, ಅವರು ಕಡು ಬಡವರು, ಮದುವೆ ಮಾಡ್ಕೊಡಕ್ಕೆ ಆಗಲ್ಲ, ಬಂಗಾರ ಕೂಡ ನೀವೇ ಹಾಕೋ ಹಾಗಿದ್ರೆ ಆ ಹುಡುಗಿನ ನಾನು ಮದುವೆಗೆ ಒಪ್ಪಿಸ್ತೇನೆ ಅಂತ ಹೇಳ್ತಾನೆ. ಹಾಗೆ ಆ ಹುಡುಗಿನ ಮದುವೆಗೆ ಒಪ್ಪಿಸಿದಕ್ಕಾಗಿ ನನಗೆ ಎರಡು ಲಕ್ಷ ಕೊಡ್ಬೇಕು ಅಂತ ಹೇಳ್ತಾನೆ. ಇದನ್ನೇ ಕೇಳಿ ಮೊದಲೇ ಹುಡುಗಿ ಸಿಗದೆ ಬರಗಾಲದಲ್ಲಿದ್ದಂತಹ ವಿಷ್ಣು ಮಾತ್ರ ಹೆಂಗೋ ಹುಡುಗಿ ಸಿಗ್ಲಲ್ಲ ಅಂತ ಓಕೆ ಹೇಳ್ತಾನೆ. ಇನ್ನ ನೆಕ್ಸ್ಟ್ ಡೇನೆ ಮದುವೆ ಹುಡುಗಿನ ನೋಡಕ್ಕೆ ಹೋಗ್ತಾನೆ ವಿಷ್ಣು. ಇನ್ನ ಪಪ್ಪು ಮಾತ್ರ ಅನುರಾಧಗೆ ಅಕ್ಕ ಮಾವನ ಸೆಟಪ್ ಮಾಡಿ ಅನುರಾಧಗೆ ಅಪ್ಪ ಅಮ್ಮ ಇಲ್ಲ ಅಂತ, ಹಾಗೆ ಅನುರಾಧನ ಅಕ್ಕ ಮಾವನ ಹತ್ರ ಹಣ ಇಲ್ಲದೆ ಇರೋದ್ರಿಂದ ಅನುರಾಧಕ್ಕೆ ಇನ್ನೂ ಮದುವೆ ಮಾಡಿಲ್ಲ ಅಂತ ನಂಬಿಸ್ತಾನೆ. ಇನ್ನು ವಿಷ್ಣು ಕೂಡ ಮೊದಲೇ ತನಗೆ ವಯಸ್ಸಾಗ್ತಿದೆ, ಮದುವೆ ಆಗಿಲ್ಲ ಅನ್ನೋ ಚಿಂತೆಯಲ್ಲಿದ್ದ.
ಯಾರೋ ಒಬ್ರನ್ನ ಮದುವೆ ಆದ್ರೆ ತನಗೆ ಕೂಡ ಒಂದು ಒಳ್ಳೆ ಫ್ಯಾಮಿಲಿ ಸಿಗುತ್ತೆ ಅಂತ ಅನ್ಕೋತಾನೆ. ಇದರಿಂದ ವಿಷ್ಣು ಆ ಮದುವೆಗೆ ಓಕೆ ಹೇಳ್ತಾನೆ. ಇನ್ನು ಮದುವೆಯವರು ತಮ್ಮ ಹತ್ರ ಮದುವೆ ಮಾಡಲು ಬಂಗಾರ ಇಲ್ಲ ಅಂತ ಹೇಳಿದಾಗ ತಮ್ಮ ಅಮ್ಮನ ಬಂಗಾರ ಇದೆ, ಹಾಗೆ ಹುಡುಗಿಗೆ ಕೂಡ ನಾನೇ ಬಂಗಾರ ಮಾಡಿಸ್ತೀನಿ ಅಂತ ವಿಷ್ಣು ಹೇಳ್ತಾನೆ. ಇದರಿಂದ ಒಂದೇ ವಾರದಲ್ಲಿ ಮದುವೆನ ಫಿಕ್ಸ್ ಮಾಡ್ಕೊಳ್ಳಲಾಗುತ್ತೆ. ಕೊನೆಗೆ ಏಪ್ರಿಲ್ ಹತ್ತೊಂಬತ್ತರಂದು ಮದುವೆಯನ್ನು ತುಂಬಾ ಗ್ರ್ಯಾಂಡ್ ಆಗಿ ನಡೆಯುತ್ತೆ. ಆದ್ರೆ ಮದುವೆ ಹುಡುಗಿ ಕಡೆಯವರು ಮಾತ್ರ ಯಾರು ಇರಲ್ಲ. ಯಾಕಂದ್ರೆ ನಮ್ದು ಗೋಪಾಲ್, ಅಷ್ಟು ದೂರದಿಂದ ಮದುವೆಗೆ ಯಾರು ಬಂದಿಲ್ಲ ಅಂತ ಪಪ್ಪು ಹೇಳ್ತಾನೆ. ಇದನ್ನು ಕೂಡ ವಿಷ್ಣು ನಂಬ್ತಾನೆ. ಇಷ್ಟಲ್ಲದೆ ವಿಷ್ಣು ಕೂಡ ಆಕೆಗೆ ಶಾಕ್ ಕೊಡ್ತಾನೆ. ಮದುವೆ ಆದ ಕೇವಲ ಮೂರೇ ದಿನಕ್ಕೆ ಫಸ್ಟ್ ನೈಟ್ ನ ಫಿಕ್ಸ್ ಮಾಡ್ಕೋತಾನೆ. ಆದ್ರೆ ಸಮಯ ನೋಡ್ಕೊಂಡು ಎಲ್ಲ ಬಂಗಾರ ದುಡ್ಡು ತಗೊಂಡು ಅಲ್ಲಿಂದ ಜಂಪ್ ಆಗೋದು ಅನುರಾಧನ ಪ್ಲಾನ್ ಆಗಿರುತ್ತೆ. ಮೊದಲೇ ಲೇಟ್ ಮ್ಯಾರೇಜ್ ಆಗಿರೋದ್ರಿಂದ ಎಲ್ಲ ವ್ಯಾಪಾರ ಬಿಟ್ಟು ಹೆಂಡತಿಯ ಸೀರೆ ಹಿಡ್ಕೊಂಡು ಹೆಂಡತಿಯನ್ನು ತುಂಬಾ ಪ್ರೀತಿಯಾಗಿ ನೋಡ್ಕೋತಿದ್ದ ವಿಷ್ಣು. ಆದ್ರೆ ಅನುರಾಧ ದುಡ್ಡು ಬಂಗಾರ ತಗೊಂಡು ಬೇಗ ಬಂದ್ರೆ ಆಕೆನ ಕರ್ಕೊಂಡು ಸ್ಟೇಟ್ನೇ ದಾಟಬೇಕು ಅಂತ ಕಾಯ್ತಾ ಇರ್ತಾರೆ ಅನುರಾಧ ಗ್ಯಾಂಗ್. ಅನುರಾಧ ಮಾತ್ರ ಅತ್ತೆ ಮಾವನ ಹತ್ರ ನಾಟಕ ಮಾಡ್ತಾ ಒಳ್ಳೆ ಟೈಮ್ಗೋಸ್ಕರ ವೆಯ್ಟ್ ಮಾಡ್ತಾ ಇರ್ತಾಳೆ. ಇನ್ನ ಗಂಡ ಕೂಡ ವ್ಯಾಪಾರ ಬಿಟ್ಟು ಆಕೆ ಹಿಂದೆನೆ ಸುತ್ತುತ್ತಾ ಇರೋದ್ರಿಂದ ಆಕೆ ಅಲ್ಲಿಂದ ಎಸ್ಕೇಪ್ ಆಗೋಕಾಗದೆ ಹತ್ತು ದಿನ ಕಳೀತದೆ. ಇನ್ನ ಹತ್ತು ದಿನಗಳಾದ್ಮೇಲೆ ಈಗಾದ್ರೂ ವ್ಯಾಪಾರ ಮಾಡೋಕೆ ಹೋಗೋಣ ಅಂತ ವಿಷ್ಣು ರೆಡಿ ಆಗ್ತಾನೆ. ವಿಷ್ಣು ಡೈಲಿ ಸಾಯಂಕಾಲ ನಾಲ್ಕು ಗಂಟೆಗೆ ಹೋದ್ರೆ ಒಂದೇ ಬಾರಿ ರಾತ್ರಿ ಹನ್ನೊಂದು ಗಂಟೆಗೆ ಮನೆಗೆ ಬರ್ತಿದ್ದ. ಇದರಿಂದ ಆಕೆಗೆ ಬೀರುವ ಬೀಗ ಕೂಡ ಸಿಗ್ತಿರ್ಲಿಲ್ಲ. ಇನ್ನ ಬಂಗಾರ ದುಡ್ಡು ತಗೊಳ್ದೆ ಅಲ್ಲಿಂದ ಹೋಗೋಕಾಗ್ದೆ ಸರಿಯಾದ ಸಮಯಕ್ಕೋಸ್ಕರ ಕಾಯ್ತಾ ಇದ್ಲು ಅನುರಾಧ. ಹೀಗೆ ಒಂದು ದಿನ ಅನುರಾಧ ತನ್ನ ಅತ್ತೆಯ ಹತ್ರ ತನ್ನ ಸರವನ್ನು ಬೀರುವಾದಲ್ಲಿ ಇಡೋದಾಗಿ ಬೀರುವ ಬೀಗನ ಕೇಳ್ತಾಳೆ. ಇನ್ನ ಅವರ ಅತ್ತೆ ಕೂಡ ಇದನ್ನ ನಂಬಿ ಬೀರುವ ಬೀಗನ ಕೊಡ್ತಾಳೆ. ಬೀರುವ ಬೀಗ ಸಿಕ್ಕ ಕೂಡ್ಲೆ ಅನುರಾಧ ತನ್ನ ಗ್ಯಾಂಗ್ ನೆಲ್ಲ ಅಲರ್ಟ್ ಮಾಡ್ತಾಳೆ. ಇನ್ನ ಹೊಸದಾಗಿ ಮದುವೆ ಆಗಿರೋದ್ರಿಂದ ರಾತ್ರಿ ಹನ್ನೊಂದು ಗಂಟೆಗೆ ಬರೋ ವಿಷ್ಣು ಹತ್ತು ಗಂಟೆಗೆ ಬರೋಕೆ ಸ್ಟಾರ್ಟ್ ಮಾಡಿರ್ತಾನೆ. ಇದೇ ರೀತಿ ಮೇ ಎರಡನೇ ತಾರೀಕು ಕೂಡ ರಾತ್ರಿ ಹತ್ತು ಗಂಟೆ ಒಳಗಡೆ ವಿಷ್ಣು ಮನೆಗೆ ಬರ್ತಾನೆ. ಆದ್ರೆ ಎಲ್ರು ಫುಲ್ಲು ನಿದ್ದೆ ಹೋಗಿರ್ತಾರೆ. ಯಾಕೆ ಅಮ್ಮ ಇಷ್ಟು ಬೇಗ ಮಲಗಿದ್ದಾರೆ ಅಂತ ವಿಷ್ಣು ಕೇಳಿದಾಗ ಅಮ್ಮ ಫುಲ್ ಟಯರ್ಡ್ ಆಗಿದ್ದಾರೆ, ಅವ್ರನ್ನ ಎಬ್ಬಿಸ್ಬೇಡಿ, ನಮಗೆ ಡಿಸ್ಟರ್ಬ್ ಆಗುತ್ತೆ, ನಾವು ಎಂಜಾಯ್ ಮಾಡೋಣ ಬನ್ನಿ ಅಂತ ಅನುರಾಧ ಹೇಳ್ತಾಳೆ. ಅನುರಾಧ ವಿಷ್ಣುವಿಗೆ ಕುಡಿಯಲು ನೀರು ಕೊಡ್ತಾಳೆ. ನೀರು ಕುಡಿದ ಸ್ವಲ್ಪ ಹೊತ್ತಿಗೆ ವಿಷ್ಣು ಮೂರ್ಛೆ ಹೋಗಿ ಗಾಢ ನಿದ್ರೆಗೆ ಜಾರ್ತಾನೆ. ಹಾಗೆ ವಿಷ್ಣುವಿನ ಕುಟುಂಬದವರು ಕುಡಿದ ನೀರಲ್ಲಿ ಕೂಡ ಅನುರಾಧ ಯಾವುದೋ ಔಷಧಿನ ಮಿಕ್ಸ್ ಮಾಡಿರ್ತಾಳೆ. ಆದ್ರಿಂದಲೇ ಅವರೆಲ್ಲ ಗಾಢ ನಿದ್ರೆಗೆ ಜಾರಿರ್ತಾರೆ. ನೆಕ್ಸ್ಟ್ ಡೇನೆ ವಿಷ್ಣುವಿನ ತಾಯಿ ಐದು ಗಂಟೆಗೆ ಎದ್ದು ಮಗ ಸೊಸೆ ಬೆಡ್ರೂಮ್ ನಲ್ಲಿ ಇದ್ದಾರೆ ಅಂತ ಅನ್ಕೋತಾಳೆ. ಆದ್ರೆ ಏಳು ಗಂಟೆ ಆದ್ರೂ ಕೂಡ ಯಾರು ಹೊರಗಡೆ ಬರಲ್ಲ. ಇನ್ನ ಅವರ ಬೀರುವ ಬಾಗಿಲ್ ಓಪನ್ ಇರೋದ್ನ ನೋಡಿ ಹಾಗೆ ಮೇನ್ ಡೋರ್ ಓಪನ್ ಇರೋದ್ನ ನೋಡಿ ಮಗನನ್ನ ಎಬ್ಬಿಸ್ತಾಳೆ. ಇನ್ನ ಬೆಡ್ರೂಮ್ ನಲ್ಲಿ ಅನುರಾಧ ಇಲ್ದೇ ಇರೋದ್ನ ನೋಡಿ ಬಾತ್ರೂಮ್ ನಲ್ಲಿ ಏನಾದ್ರೂ ಇದ್ದಾಳ ಅಂತ ಬಾತ್ರೂಮ್ ನಲ್ಲಿ ಹೋಗಿ ಚೆಕ್ ಮಾಡ್ತಾರೆ. ತಾಯಿ ಮಗ ಇಬ್ರು ಸೇರ್ಕೊಂಡು ಎಲ್ಲ ಕಡೆ ಅನುರಾಧನ ಹುಡುಕ್ತಾರೆ. ಆದ್ರೆ ಅನುರಾಧ ಮಾತ್ರ ಎಲ್ಲೂ ಇರಲ್ಲ. ಸ್ವಲ್ಪ ಹೊತ್ತಿಗೆ ಅವ್ರಿಗೆಲ್ಲ ಅರ್ಥ ಆಗುತ್ತೆ ಅನುರಾಧ ತಮ್ಮ ಮನೇಲಿರೋ ಬಂಗಾರ ಹಣನ ತಗೊಂಡು ಅಲ್ಲಿಂದ ಓಡಿ ಹೋಗಿದ್ದಾಳೆ ಅಂತ. ಇದರಿಂದ ಗಾಬರಿಯಾದ ವಿಷ್ಣು ಮಾತ್ರ ಪೊಲೀಸ್ ಸ್ಟೇಷನ್ಗೆ ಹೊರಡ್ತಾನೆ. ಅಲ್ಲಿ ತನ್ನ ಹೆಂಡತಿಯ ಫೋಟೋ ಹಾಗೆ ಮದುವೆ ಫಿಕ್ಸ್ ಮಾಡಿಸಿದ ಬ್ರೋಕರ್ನ ಫೋಟೋ ತೋರಿಸ್ತಾನೆ. ಇವರ ಫೋಟೋಗಳನ್ನಿಟ್ಟುಕೊಂಡು ಪೊಲೀಸರು ತನಿಖೆ ಶುರು ಮಾಡ್ತಾರೆ. ಮೊದಲು ಪೊಲೀಸರು ಈ ಅನುರಾಧ ಊರಾದ ಗೋಪಾಲ್ಗೆ ಹೋಗ್ತಾರೆ. ಆದ್ರೆ ಆ ಅಡ್ರೆಸ್ ಕೂಡ ಫೇಕ್ ಆಗಿರುತ್ತೆ. ಇನ್ನ ಈ ವಿಚಾರಣಕ್ಕಾಗಿ ಪೊಲೀಸರು ಎರಡು ಜನ ಎಸ್ ಐ, ನಾಲ್ಕು ಜನ ಪೊಲೀಸ್ ಕಾನ್ಸ್ಟೇಬಲ್ಗಳನ್ನ ಫೀಲ್ಡ್ಗೆ ಇಳಿಸ್ತಾರೆ. ಇವರು ಎಲ್ಲ ಕಡೆ ಅನುರಾಧ ಗ್ಯಾಂಗ್ನ ಹುಡುಕಲು ಆರಂಭಿಸ್ತಾರೆ. ಎಲ್ಲ ಆಟೋ ಡ್ರೈವರ್ಗಳ ಹತ್ರ ಹೋಗಿ ನನಗೆ ಇನ್ನೂ ಮದುವೆ ಆಗಿಲ್ಲ, ಯಾರಾದ್ರೂ ಹುಡುಗಿ ಇದ್ರೆ ಹೇಳಿ ಅಂತ ಕೇಳೋಕೆ ಆರಂಭಿಸ್ತಾರೆ. ಹೀಗೆ ಕೆಲವು ದಿನಗಳಾದ ಮೇಲೆ ಹೀಗೆ ಕೇಳ್ತಾ ಇರುವಾಗ ಒಬ್ಬ ಆಟೋ ಡ್ರೈವರ್ ನನಗೆ ಒಬ್ಬ ವ್ಯಕ್ತಿ ಗೊತ್ತು, ಆತ ನಿನಗೆ ಹುಡುಗಿನ ಸೆಟ್ ಮಾಡ್ತಾನೆ ಅಂತ ಒಬ್ಬ ಕಾನ್ಸ್ಟೇಬಲ್ ಹತ್ರ ಹೇಳ್ತಾನೆ. ಹಾಗೆ ಆತನ ನಂಬರ್ ಕೂಡ ಕೊಡ್ತಾನೆ. ಆಗ ಪೊಲೀಸ್ ಕಾನ್ಸ್ಟೇಬಲ್ ಆ ವ್ಯಕ್ತಿಗೆ ನಾರ್ಮಲ್ ವ್ಯಕ್ತಿ ತರ ಕಾಲ್ ಮಾಡ್ತಾನೆ. ಆಗಲೇ ಪೊಲೀಸರಿಗೆ ಶಾಕ್ ಆಗೋ ರೀತಿ ಅನುರಾಧ ಫೋಟೋ ಹಿಡ್ಕೊಂಡು ಒಬ್ಬ ವ್ಯಕ್ತಿ ಬರ್ತಾನೆ, ಅವನೇ ಪಪ್ಪು. ಇನ್ನ ಹುಡುಗಿ ಫೋಟೋ ತೋರಿಸಿ ಹುಡುಗಿ ನಿಮ್ಗೆ ಇಷ್ಟ ಆದ್ಲಾ ಅಂತ ಕೇಳ್ತಾನೆ. ಕಾನ್ಸ್ಟೇಬಲ್ ಕೂಡ ಹುಡುಗಿ ಇಷ್ಟ ಆದ್ಲು ಅಂತ ಹೇಳ್ತಾನೆ. ಇನ್ನ ಹುಡುಗಿನ ಸೆಟ್ ಮಾಡೋದಕ್ಕಾಗಿ ತನಗೆ ಎರಡು ಲಕ್ಷ ಕೊಡ್ಬೇಕು ಅಂತ ಪಪ್ಪು ಡಿಮ್ಯಾಂಡ್ ಮಾಡ್ತಾನೆ. ಇದಕ್ಕೆ ಕಾನ್ಸ್ಟೇಬಲ್ ಓಕೆ ಹೇಳಿ ಹುಡುಗಿನ ನೋಡಕ್ಕೆ ಹೋಗ್ತಾರೆ. ಆಗ ಅನುರಾಧ ತನ್ನ ಜೀವನದಲ್ಲಿ ಗಂಡು ಮಕ್ಕಳನ್ನೇ ನೋಡಿಲ್ಲ ಅನ್ನೋ ರೀತಿ ಲಕ್ಷಣವಾಗಿ ಸೀರೆ ಉಟ್ಕೊಂಡು ರೆಡಿಯಾಗಿ ಬಂದು ಕೂರ್ತಾಳೆ. ಇನ್ನ ಕಾನ್ಸ್ಟೇಬಲ್ ಹುಡುಗಿ ನನ್ಗೆ ಇಷ್ಟ ಆದ್ಲು ಅಂತ ಹೇಳ್ತಾನೆ. ಇನ್ನ ಬಂಗಾರ ಐದು ತೊಲೆ ಆಗ್ತೀವಿ ಅಂತ ಮಾತುಕತೆ ಮಾಡ್ಕೊಂಡು ಟೀ ಕುಡಿದು ಅಲ್ಲಿಂದ ಹೊರಟು ಹೋಗ್ತಾನೆ ಕಾನ್ಸ್ಟೇಬಲ್. ಆದ್ರೆ ಒಂದು ಗಂಟೆ ನಂತರ ಲೋಕಲ್ ಪೊಲೀಸರ ಜೊತೆ ರಾಜಸ್ಥಾನ್ ಪೊಲೀಸರು ಬಂದು ಅನುರಾಧ ಮನೆ ಮೇಲೆ ರೈಡ್ ಮಾಡಿ ಆಕೆ ಮತ್ತು ಆಕೆ ಗ್ಯಾಂಗ್ ನ ಅರೆಸ್ಟ್ ಮಾಡ್ತಾರೆ. ಆ ನಂತರ ಪೊಲೀಸರು ಅನುರಾಧ ಮತ್ತು ಗ್ಯಾಂಗ್ ನ ರಾಜಸ್ಥಾನಕ್ಕೆ ಕರ್ಕೊಂಬಂದು ಅವರ ಶೈಲಿಯಲ್ಲಿ ವಿಚಾರಣೆ ನಡೆಸಿದಾಗ ತಿಳಿದಿದ್ದೇನೆಂದ್ರೆ ಅನುರಾಧ ಇಲ್ಲಿಯವರೆಗೂ ಇಪ್ಪತ್ತೈದು ಜನರನ್ನು ಮದುವೆ ಆಗಿದ್ದಾಳೆ, ಹಾಗೆ ಬರೋಬ್ಬರಿ ಎಪ್ಪತ್ತೈದು ತೊಲೆ ಬಂಗಾರವನ್ನು ದೋಚಿದ್ದಾಳೆ ಅಂತ, ಹಾಗೆ ಆರು ಲಕ್ಷದವರೆಗೆ ಹಣ ಕೂಡ ದೋಚಿದ್ದಾಳೆ ಅಂತ ತಿಳಿಯುತ್ತೆ. ನಾರ್ಮಲ್ ಆಗಿ ಈ ಅನುರಾಧ ಅಂಡ್ ಗ್ಯಾಂಗ್ ನ ಟ್ರಿಕ್ಸ್ ಏನಂದ್ರೆ ಇವರು ಒಂದು ಮದುವೆ ಮೋಸದ ನಂತರ ಹತ್ತು ದಿನ ಗ್ಯಾಪ್ ಕೊಡ್ತಾರಂತೆ, ಇಲ್ಲಾಂದ್ರೆ ಅವರ ರಾಜ್ಯದಿಂದ ಬೇರೆ ರಾಜ್ಯಕ್ಕೆ ಹೋಗಿ ಈ ರೀತಿ ಮೋಸ ಮಾಡ್ತಾರಂತೆ. ಆದ್ರೆ ಅನುರಾಧ ಈಗ ಮಾತ್ರ ವಿಷ್ಣುವನ್ನು ಮೋಸ ಮಾಡಿ ರೆಸ್ಟ್ ಮಾಡ್ತಿರ್ತಾಳೆ, ಹಾಗೆ ತನ್ನ ಪ್ರಿಯಕರನ ಜೊತೆ ಎಂಜಾಯ್ ಮಾಡ್ತಿರ್ತಾಳೆ. ಆದ್ರೆ ಈಕೆಯ ಜೊತೆ ಇರುವ ಇನ್ನ ಇಬ್ರು ಗ್ಯಾಂಗ್ ಮಾತ್ರ ಯಾರಾದ್ರೂ ಹೊಸ ಬಕ್ರ ಸಿಗ್ತಾರಾ ಅಂತ ಹುಡುಕ್ತಾ ಇರ್ತಾರೆ. ಸೊ ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ನಿಮ್ಮೂರಲ್ಲಿ ಯಾವ್ದಾದ್ರು ಈ ರೀತಿ ಇನ್ಸಿಡೆಂಟ್ ಆಗಿದ್ರೆ, ಹಾಗೆ ನಿಮ್ ಫ್ರೆಂಡ್ಸ್ ಅಲ್ಲಿ ಯಾರಾದ್ರೂ ಈ ರೀತಿ ಬಕ್ರ ಇದ್ರೆ ಅವ್ರ ಬಗ್ಗೆ ಕೆಳಗಡೆ ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ. ಮುಂದಿನ ಸಲ ಮತ್ತೊಂದು ಹೊಸ ವಿಡಿಯೋ ಮುಖಾಂತರ ಸಿಗೋಣ. Thank you for watching.